ಸ್ವಿಮ್ಮಿಂಗ್ ಪೂಲ್ನಲ್ಲಿರೋ ಆ ವ್ಯಕ್ತಿ ಟೈಗರ್ಗೆ ತನ್ನ ಅಸಲಿ ಆಟ ತೋರ್ಸೋದಕ್ಕೆ ರೆಡಿ ಆಗ್ತಿದ್ರೆ, ಈ ಕಡೆ ಪ್ರಣವ್ ಸಾಮ್ರಾಟಗ್ ಮಾಡಿರೋ ಅವಮಾನದ ಬಗ್ಗೆ ಗೊತ್ತಾಗಿ ಡಿಕೆಗೆ ಅವನನ್ನ ಸುಟ್ ಹಾಕುವಷ್ಟು ಕೋಪ ಬಂತು. ಪ್ರಣವ್ ಕಮಿನ್ ಅಂತ ಡಿಕೆ ಕಿರ್ಚ್ಕೊಂಡ. ಅವನ್ ಆರ್ಡರ್ ಮಾಡಿದ ನೆಕ್ಸ್ಟ್ ಮೂಮೆಂಟೇ ಡಿಕೆ ಒಂದೇ ಏಟ್ಗೆ ಟೇಬಲ್ಲೇ ಮುರಿದೋಗೋ ತರ ಕುಟ್ಟಿ, ಯಾರನ್ನ ಕೇಳಿ ಸಾಮ್ರಾಟ್ ಸರ್ ಚೆಕ್ನ ಹರ್ದೆ ಅಂತ ಕಿರ್ಚ್ದ. ಅವನು ಸಾಮ್ರಾಟ್ನ ಸರ್ ಅಂತ ಕರೆದಿದ್ನ ಪ್ರಣವ್ ಗಮನಿಸ್ಲಿಲ್ಲ. ಸರ್, ಇವನ್ ತಂದಿದ್ದು ಫೇಕ್ ಚೆಕ್ಕು ಸರ್, ನಾನೇ ಚೆಕ್ ಮಾಡಿ ನೋಡಿದ್ದೀನಿ, ನನ್ನನ್ನ ಯಾಮರ್ಸೋದಕ್ ನೋಡ್ದ, ಅದಕ್ಕೆ ಹರಿದ್ ಬಿಸಾಕಿದ್ದೀನಿ ಅಂತ ಸತ್ಯ ತಲೆ ಮೇಲೆ ಹೊಡೆದಾಗೆ ಹೇಳ್ದ. ಡಿಕೆ ಕೈಲಿರೋ ಖಡ್ಗನ ಒಂದು ರೌಂಡ್ ತಿರ್ಗಿಸಿ, ಹೌದಾ, ಫೇಕ್ ಚೆಕ್ಕ, ನೀನ್ ಚೆಕ್ ಬೇರೆ ಮಾಡಿದ್ಯಾ ಅಂತ ತಿರ್ಗಾ ಕ್ವಶನ್ ಮಾಡಿದಾಗ ಪ್ರಣವ್ ಸ್ವಲ್ಪ ನರ್ವಸ್ ಆದ. ಸರ್, ನಾನು ನಿಮ್ಮ ಹತ್ರ ಸುಳ್ಳು ಯಾಕೆ ಹೇಳಲಿ, ನಾನು ಹೇಳ್ತಿರೋದು ನಿಜಾನೇ, ಇವನು ದೊಡ್ಡ ಫ್ರಾಡ್ ಸರ್, ಇವನ್ ಏನಾದ್ರೂ ಹೇಳಿದ್ರೆ ನೀವು ನಂಬೇಡಿ ಸರ್. ಏಯ್ ಕತ್ತೆ ಬಡವ ರಾಸ್ಕಲ್, ಅದೆಷ್ಟು ಸುಳ್ಳು ಹೇಳ್ತೀಯೋ? ಸಾಮ್ರಾಟ್ ತಂದಿದ್ ಯಾರ್ ಚೆಕ್ಕು ಅಂತ ಗೊತ್ತಾ? ಅಕ್ರಮ್, ಅಕ್ರಮ್ ಸರ್ದು. ಅಕ್ರಮ್ ಹೆಸರು ಕೇಳ್ತಿದ್ದಂಗೆ ಪ್ರಣವ್ಗೆ ತಲೆ ಮೇಲೆ ಸಿಡ್ಲು ಬಡ್ದ ಹಾಗಾಯ್ತು. ಸರ್, ಏನ್ ಹೇಳ್ತಾ ಇದ್ದೀರಾ ನೀವು? ಇವತ್ತದ್ ಯಾವ ಮಗಳಲ್ಲಿ ಎದ್ ಬಂದಿದ್ಯೋ ಏನೋ, ನೀನ್ ಚೆಕ್ ಹರ್ದಾಕಿರೋ ವಿಷಯ ಅಕ್ರಮ್ ಸರ್ಗೆ ಇನ್ನೂ ಗೊತ್ತಾಗಿಲ್ಲ. ಒಂದ್ ವೇಳೆ ಗೊತ್ತಾಗಿದ್ದಿದ್ರೆ ತಲೆ ಕೆಳಗ್ ಮಾಡಿ ನೇತ್ ಹಾಕಿ ಚರ್ಮ ಸುಲಿತಿದ್ರು. ಪ್ರಣವ್ಗೆ ಅದನ್ನ ಇಮ್ಯಾಜಿನ್ ಮಾಡ್ಕೊಂಡೆ ಚಳಿ ಜ್ವರ ಬಂದ ಹಾಗಾಯ್ತು. ನಿಂತಲ್ಲೇ ನಡುಗ್ತಾ ಇದ್ದ. ಸಾಮ್ರಾಟ್ಗೆ ಅವನ ಅವಸ್ಥೆ ನೋಡಿ ನಗು ಬರ್ತಿತ್ತು. ಡಿಕೆ ಡೀಪಾಗಿ ಉಸಿರೆಳ್ಕೊಂಡು, ಹಾ, ಆಗಿದ್ದಾಗಿದೆ, ಈಗೊಂದ್ ಕೆಲ್ಸ ಮಾಡು, ಅಲ್ಲಿರೋ ಟೇಪ್ ತಗೊಂಡು ನೀನ್ ಹರ್ದಿರೋ ಚೆಕ್ನ ನೀನೇ ಎಣ್ಸು ಅಂದ. ಸರ್, ಏನ್ ಹೇಳ್ತಾ ಇದ್ದೀರಾ? ಅಷ್ಟೊಂದ್ ಪೀಸ್ನ ಅಣ್ಸೋಕಾಗುತ್ತಾ? ಪ್ರಣವ್ ಕಕ್ಕಾಬಿಕ್ಕಿಯಾಗಿರೋ ಕಾಗೆ ತರ ಆಗೋದ. ಮರೇ, ಅಷ್ಟೊಂದ್ ಪೀಸ್ ಮಾಡಿ ಬಿಸಾಕೋಕಾಗುತ್ತೆ ಅಂದ್ಮೇಲೆ ಅಣ್ಸೋಕೂ ಆಗ್ಬೇಕಲ್ವಾ? ಇನ್ನೊಂದ್ ಅವರ್ ಟೈಮ್ ಕೊಡ್ತೇನೆ, ಈ ಕೆಲ್ಸ ಮುಗ್ಸಿ ನಿನ್ ಗಂಟು ಮುಟ್ಟೆ ಕೊಟ್ಕೊಂಡು ಹೋಗ್ತಾ ಇರೋ. You are fired. ಅಯ್ಯಯ್ಯೋ, ದಯವಿಟ್ಟು ಹಾಗೆ ಮಾಡ್ಬೇಡಿ ಸರ್ ಅಂದು ಬೇಗ ಬೇಗ ಚೆಕ್ ಪೀಸ್ಗಳನ್ನ ಕೈಗೆ ಎತ್ಕೊಂಡ. ನಿನ್ ಕೆಲ್ಸ ಮುಗೀತು, ಆಚೆ ಹೋಗು ಅನ್ನೋ ತರ ಸನ್ನೆ ಮಾಡ್ದ. ಪ್ರಣವ್ ಗುಳ್ಳೆ ನರಿ ತರ ಸಾಮ್ರಾಟ್ನೇ ನೋಡ್ತಾ ಜಾಗ ಖಾಲಿ ಮಾಡ್ದ. ಅಂದ ಹಾಗೆ ಡಿಕೆ, ಟೈಗರ್ ವಾಪಸ್ ಬಂದಿರೋ ವಿಚಾರ ಮಾಂಟಿ ಬರೋವರೆಗೂ ಯಾರಿಗೂ ಗೊತ್ತಾಗೋದ್ ಬೇಡ. ಅಪ್ಪಿ ತಪ್ಪಿನೂ ಈ ವಿಚಾರನ ಯಾರ ಹತ್ರನೂ ಹೇಳ್ಬೇಡ. ಅದ್ ಸರಿ, ಇನ್ನು ನಮ್ ಗ್ರೂಪಲ್ಲಿ ಯಾರ್ಯಾರಿದ್ದಾರೆ ಅಂತ ಕೇಳ್ದ. ಡಿಕೆ ಮುಂದೆ ಬಂದು, ನಾನು, ಅಕ್ರಮ್, ಬಾಲ್ರಾಜ್, ಮಾಂಟಿ, ಪಾರ್ಕರ್, ಇಕ್ಬಾಲ್ ಮತ್ತೆ ನಯನ. ವಾಟ್, ನಯನ ಅಂದ್ರೆ ನಮ್ ಗ್ರೂಪಲ್ಲಿ ಹುಡ್ಗಿನೂ ಇದ್ದಾಳಾ? ಹಾ ಹೌದು, ಅವಳಿಗಿಂತ ಮೊದಲು ಅವಳ ತಾಯಿ ಪೊಸಿಷನ್ ಅಲ್ಲಿದ್ಲು. ಅವಳು ಒಂದ್ ವರ್ಷದ ಹಿಂದೆ ತೀರೋದ್ಲು. ಈಗ ಅವಳ ಜಾಗಕ್ಕೆ ನಯನ ಬಂದಿದ್ದಾಳೆ. ಬಾಲ್ರಾಜ್ ನಗ್ತಾ, ಟೈಗರ್, ಅವಳನ್ನ ಹುಡುಗಿ ಅಂತ ಅಂಡರ್ ಎಸ್ಟಿಮೇಟ್ ಮಾಡೋ ಹಾಗಿಲ್ಲ. ಅವಳು ಒಂಥರ ಬೆಂಕಿ ಇದ್ದಂಗೆ, ತುಂಬಾ ಸ್ಟ್ರಾಂಗ್. ನಿನ್ ಲೈಫಲ್ಲಿ ನೀನ್ ಅಷ್ಟು ಟಫ್ ಹುಡುಗಿನ ನೋಡಿರೋದಕ್ಕೆ ಸಾಧ್ಯನೇ ಇಲ್ಲ.
ಲುಕ್ಸ್, ಇಂಟೆಲಿಜೆನ್ಸ್ ಅಂಡ್ ಆಟಿಟ್ಯೂಡ್ ಮೂರಲ್ಲೂ ಅವಳು ಟಾಪ್ ಅಲ್ಲಿದ್ದಾಳೆ ಅಂದ. ಡಿಕೆನು ಮಾತ್ ಸೇರ್ಸಿ, ಅವಳು ವಯಸ್ಸಲ್ಲಿ ಚಿಕ್ಕೋಳಿರ್ಬೋದು, ಆದ್ರೆ ಪವರಲ್ಲಿ ನಮ್ಮನ್ನು ಮೀರಿಸ್ತಾಳೆ. ಯಾವ ಕೆಲ್ಸ ಕೊಟ್ರು ಟೈಮಿಗೆ ಸರಿಯಾಗಿ ಅಚ್ಚುಕಟ್ಟಾಗಿ ಮುಗಿಸ್ತಾಳೆ. ಯಾರನ್ನೂ ಅಷ್ಟು ಈಸಿಯಾಗಿ ನಂಬೋದು ಇಲ್ಲ, ಹತ್ರಕ್ಕೂ ಬಿಟ್ಕೊಳ್ಳಲ್ಲ. She is very strong. ಅವ್ರು ಹೇಳಿದ್ ಕೇಳಿ ಸಾಮ್ರಾಟ್ಗೆ ಒಂದ್ ವಿಷಯ ಅಂತೂ ಅರ್ಥ ಆಯ್ತು, ತಾನೇ ಟೈಗರ್ ಅಂತ ಹೇಳಿ ಅವಳನ್ನ ಒಪ್ಸೋದು ಸಿಕ್ಕಾಪಟ್ಟೆ ಕಷ್ಟ ಇರುತ್ತೆ ಅಂತ. ಬಟ್ ಸಾಮ್ರಾಟ್ಗೆ ಈ ಜರ್ನಿ ಥ್ರಿಲ್ಲಿಂಗ್ ಅನ್ನಿಸ್ತು. ಸೊ ನೆಕ್ಸ್ಟ್ ಬರೋ ಎಲ್ಲ ಚಾಲೆಂಜಸ್ನ ಅವ್ನು ಫೇಸ್ ಮಾಡೋದಕ್ಕೆ ರೆಡಿಯಾದ. ನಯನನ ಮೀಟ್ ಮಾಡ್ಬೇಕು ಅನ್ನೋ ಕ್ಯೂರಿಯಾಸಿಟಿ ಇನ್ನೂ ಜಾಸ್ತಿ ಆಯ್ತು. ಡಿಕೆ ಮಾತಾಡ್ತಾ, ಟೈಗರ್, ನೀನು ಆದಷ್ಟು ಬೇಗ ಅವಳನ್ನ ಮೀಟ್ ಮಾಡ್ಬಹುದು, ಬಟ್ ಅವಳು ನಿಮ್ಮನ್ನ ಮೀಟ್ ಮಾಡೋದಕ್ಕೆ ಒಪ್ತಾಳೋ ಇಲ್ವೋ ಗೊತ್ತಿಲ್ಲ ಅಂದ. ಕೊನೆಗೆ ಡಿಕೆ, ಓಕೆ ಟೈಗರ್, ಇವಾಗ ನಿಮ್ಗೆ ಎಷ್ಟು ಅಮೌಂಟ್ ಬೇಕು ಅಂತ ಹೇಳು, ನಾನ್ ಕೊಡ್ತೀನಿ. ಆಮೇಲೆ ನಾನು ಅಕ್ರಮ್ಗೆ ಹೇಳಿ ಇನ್ನೊಂದು ಚೆಕ್ನ ರೀಇಶ್ಯೂ ಮಾಡಿಸ್ಕೋತೀನಿ. ನನ್ಗಿವಾಗ 1 ಕೋಟಿ ಕ್ಯಾಶ್ ಬೇಕು, ಮಿಕ್ಕಿರೋ 49 ಕೋಟಿನ ನನ್ನ ಹೊಸ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡ್ಬಿಡಿ. ಡಿಕೆ ಸರಿ ಅಂತ ದುಡ್ಡು ತರೋದಕ್ ಹೋದ. ಆಗ ಟೈಗರ್ ಬಾಲರಾಜ್ ಹತ್ರ ಕ್ಯೂರಿಯಸ್ ಆಗಿ, ಆ ನಯನ ಎಲ್ಲಿರ್ತಾಳೆ ಅಂತ ಕೇಳ್ದ. ನನಗೆ ಪ್ರೊಫೆಷ್ನಲ್ ಆಗಿ ಮಾತ್ರ ಅವಳ ಬಗ್ಗೆ ಗೊತ್ತು, ಪರ್ಸ್ನಲ್ ಆಗಿ ಏನೂ ಗೊತ್ತಿಲ್ಲ. ಅಷ್ಟರಲ್ಲಿ ಬಾಲರಾಜ್ಗೆ ಏನೋ ಮೆಸೇಜ್ ಬಂತು. ಮೆಸೇಜ್ ಓದ್ದೋನೆ ಸಾಮ್ರಾಟ್ ಕಡೆ ತಿರುಗಿ, ಟೈಗರ್, ಅರ್ಜೆಂಟಾಗಿ ನಿನ್ಗೀಗೊಂದು ಕಾರ್ ಬೇಕು, ಇಲ್ಲಿಂದ ಸೀದಾ ಗ್ಲೋಬಲ್ ಮೋಟಾರ್ಸ್ಗೆ ಹೋಗು, ನಾನು ಮ್ಯಾನೇಜರ್ಗೆ ಹೇಳಿರ್ತೀನಿ, ನಿನ್ ಕಾರ್ ರೆಡಿ ಇರುತ್ತೆ, ನೀನಲ್ಲಿ ದುಡ್ಡು ಗಿಡ್ಡು ಏನೂ ಕೊಡೋದು ಬೇಡ, ನಾನ್ ಕೊಡ್ತೀನಿ, ಆಮೇಲೆ ನೀನ್ ಅಧಿಕಾರಕ್ಕೆ ಬಂದ್ಮೇಲೆ ಡಬಲ್ ಅಮೌಂಟ್ ವಾಪಸ್ ಕೊಡುವಂತೆ ಅಂತ ಅವನ್ ಬೆಂತಟ್ ಹೇಳ್ದ. ಯಾಕೋ ಗೊತ್ತಿಲ್ಲ, ಸಾಮ್ರಾಟ್ಗೆ ಬಾಲರಾಜ್ ಕ್ಯಾರೆಕ್ಟರ್ ಒಂಥರ ಇಷ್ಟ ಆಗ್ತಿತ್ತು. ಅಷ್ಟರಲ್ಲಿ ಡಿಕೆನು ದುಡ್ಡು ತಗೊಂಡ್ ಬಂದ. ಸಾಮ್ರಾಟ್ ಇದನ್ನ ತಗೊಂಡು ಶೋರೂಮ್ ಕಡೆ ಹೊರಟ. ಶೋರೂಮ್ ಮ್ಯಾನೇಜರ್ ಡೋರ್ ಹತ್ರ ನಿಂತ್ಕೊಂಡು ಅವನ್ಗೋಸ್ಕರನೇ ವೇಟ್ ಮಾಡ್ತಾ ಇದ್ದ. ಬಾಲರಾಜ್ ಆರ್ಡರ್ ಮಾಡಿದ್ದ ಅಂದ್ರೆ ಸುಮ್ನೆನಾ? ಅವನು ಸಾಮ್ರಾಟ್ನ ನೋಡಿದ್ ಕೂಡ್ಲೆ, ಸರ್, ನೀವು ಸಾಮ್ರಾಟ್ ಸರ್ ಅಲ್ವಾ? ಹಾ ಹೌದು, ನಾನೇ sir, please come with me ಅಂತ ಹೇಳ್ತಾ ಸಾಮ್ರಾಟ್ನ ಒಳಗಡೆ ಕರ್ಕೊಂಡು ಹೋದ. ಈಗ ಸಾಮ್ರಾಟ್ ಕಣ್ಮುಂದೆ ಕಾಸ್ಟ್ಲಿ ಕಾರ್ಗಳ ದೊಡ್ಡ ಲೈನೇ ಇತ್ತು. ಅದ್ರ ಮಧ್ಯೆ ಒಂದ್ ಹಳೆ ಗುಜ್ರಿ ಕಾರ್ ನಿಂತಿತ್ತು. ಮ್ಯಾನೇಜರ್ ಅದನ್ ತೋರ್ಸಿ, ಸರ್ ಇದೇ ನಿಮ್ ಕಾರು ಅಂದ. ಬಟ್ ಸಾಮ್ರಾಟ್ ಕನ್ಫ್ಯೂಸ್ ಆಗೋಕ್ಕೂ ಟೈಮ್ ಕೊಡ್ದೆ ಡೋರ್ ಓಪನ್ ಮಾಡಿ ತೋರಿಸ್ತಾ. ಅದ್ರ ಇಂಟೀರಿಯರ್ ನೋಡಿ ಅವನ್ಗೆ ನಿಂತಲ್ಲೇ ಸ್ವರ್ಗ ರಪ್ ಅಂತ ಕಣ್ಮುಂದೆ ಬಂದ ಹಾಗಾಯ್ತು. ಆಕ್ಚುಲಿ ಆ ಕಾರ್ ಎಲ್ಲ ಕಾರ್ಗಿಂತ ಕಾಸ್ಟ್ಲಿದಾಗಿತ್ತು. ಬಟ್ ಹೊರಗಿಂದ ನೋಡಿದ್ರೆ ಗುಜ್ರಿಗೂ ಲಾಯಕ್ಕಿಲ್ದೆ ಇರೋ ಹಳೆ ಕಾರ್ ತರ ಕಾಣಿಸ್ತಿತ್ತು ಅಷ್ಟೇ. ಸಾಮ್ರಾಟ್ ಐಡೆಂಟಿಟಿ ರಿವೀಲ್ ಆಗೋವರೆಗೂ ಹೀಗೆಲ್ಲ ಮಾಡ್ಲೇಬೇಕಲ್ಲ. ಸರ್, ಇದು ನಿಮ್ಗಿಷ್ಟ ಆಯ್ತಾ? ನಾನ್ ಪೇಪರ್ಸ್ ರೆಡಿ ಮಾಡ್ಲಾ ಅಂದಾಗ ಸಾಮ್ರಾಟ್ ಎಕ್ಸೈಟ್ಮೆಂಟಲ್ಲೇ ತಲೆ ಆಡಿಸ್ತಾ. ಅಷ್ಟ್ರಲ್ಲಿ ಹಿಂದೆಯಿಂದ ಒಂದ್ ಲೇಡಿ ವಾಯ್ಸ್ ಕೇಳಿಸ್ತು.
Hello, excuse me. Samrat ಹಿಂದೆ ತಿರುಗಿ ನೋಡ್ದವನು ಸರ್ಪ್ರೈಸ್ ಆಗಿ ಅಲ್ಲೇ ನಿಂತ್ಬಿಟ್ಟ. ಯಾಕಂದ್ರೆ ಅವಳು ಬೇರೆ ಯಾರೂ ಅಲ್ಲ, ಸಾನ್ಯಾ ಫ್ರೆಂಡ್ ಚೈತ್ರಾಲಿ ಆಗಿದ್ಲು. ಅವತ್ತು ಅಕ್ರಮ್ ಪಾರ್ಟಿಲಿ ಚೈತ್ರಾಲಿ ಸಾನ್ಯಾ ಜೊತೆ ಮಾತಾಡೋದನ್ನ ಸಾಮ್ರಾಟ್ ನೋಡಿದ್ದ. ಡೈರೆಕ್ಟಾಗಿ ಅವನ್ ಜೊತೆ ಮಾತಾಡ್ದೇ ಇದ್ರು ಆಗಾಗ ಚೈತ್ರಾಲಿ ಸಾಮ್ರಾಟ್ನ ಅನುಮಾನದಿಂದ ನೋಡ್ತಾ ಇದ್ಲು. ಸಾಮ್ರಾಟ್ ಎಲ್ರ ಮುಂದೆ ತೋರಿಸ್ಕೊಳ್ಳೋಷ್ಟು ಸಾಧಾರಣ ವ್ಯಕ್ತಿ ಅಲ್ಲ ಅಂತ ಅವಳಿಗೆ ಅವತ್ತಿಂದನೇ ಡೌಟ್ ಸ್ಟಾರ್ಟ್ ಆಗಿತ್ತು. ಹಾಯ್ ಸಾಮ್ರಾಟ್, ನೀನ್ ಕಾರ್ ತಗೊಳೋದಕ್ ಬಂದ್ಯಾ? ಯಾವ ಕಾರು? ಸಾಮ್ರಾಟ್ ಅವಳನ್ನ ಇದೇ ಫಸ್ಟ್ ಟೈಮ್ ನೋಡ್ತಿರೋದು ಅನ್ನೋ ತರ ಡ್ರಾಮಾ ಮಾಡ್ತಾ, ನೀವ್ಯಾರೂ ಗೊತ್ತಾಗ್ಲಿಲ್ಲ ನನ್ಗೆ ಅಂದ. ನಾನ್ ಗೊತ್ತಾಗ್ಲಿಲ್ವಾ? ನಾನು ಚೈತ್ರಾಲಿ, ನಿನ್ ಹೆಂಡ್ತಿ ಸಾನ್ಯಾ ಫ್ರೆಂಡ್. ಚೈತ್ರಾಲಿ ಕಾಲ್ ಮಾಡೋದಕ್ ಮುಂದಾದ್ಲು. ತಕ್ಷಣ ಸಾಮ್ರಾಟ್ಗೆ ಎದೆ ಜಲ್ಲಂತು. ಹೇ ನೋ, ಸುಮ್ನೆ ಯಾಕೆ ಕಾಲ್ ಮಾಡಿ ಅವಳನ್ನ ಡಿಸ್ಟರ್ಬ್ ಮಾಡ್ತೀಯಾ? ನಿನಗೆ ನನ್ನಿಂದ ಏನಾದ್ರೂ ಕೆಲ್ಸ ಆಗ್ಬೇಕಿದ್ರೆ ಹೇಳು, ನಾನ್ ಮಾಡ್ಕೊಡ್ತೀನಿ. ಸಾಮ್ರಾಟ್ ಸಾನ್ಯನ ಹೆಸರು ಕೇಳಿದ್ರೇನೆ ಭಯ ಬೀಳೋದ್ ನೋಡಿ ಚೈತ್ರಾಲಿ ಮುಖದಲ್ಲಿ ನಗು ಬಂತು. ಹೀಗ್ ದಾರಿಗ್ ಬಾ, I want a treat. ನೀನ್ ನನಗ್ ಟ್ರೀಟ್ ಕೊಡಿಸ್ಬೇಕು. ರೆಫ್ಯೂಸ್ ಮಾಡಿದ್ರೆ ಏನಾಗುತ್ತೆ ಅಂತ ಗೊತ್ತು ತಾನೆ? ನಿನ್ ಹೆಂಡತಿ ಕ್ಲೋಸ್ ಫ್ರೆಂಡ್ ನಾನು, ನೆನಪಿರ್ಲಿ ಅಂತ ಹೇಳಿ ಅವಳೆ ಕಾರ್ ಡೋರ್ ತೆಗೆದು ಕೂತ್ಕೊಂಡ್ಲು. ನೆಕ್ಸ್ಟ್ ಮೂಮೆಂಟೇ ಮ್ಯಾನೇಜರ್ ಪೇಪರ್ಸ್ ತಂದು ಸಾಮ್ರಾಟ್ ಕೈಲಿ ಸೈನ್ ಮಾಡಿಸ್ಕೊಂಡು ಕೀ ಕೊಟ್ರು. ಸಾಮ್ರಾಟ್ ಪ್ರೊಸೀಜರ್ ಎಲ್ಲ ಮುಗಿಸಿ ಕಾರ್ ಹತ್ತದ. ಚೈತ್ರಾಲಿ ಸ್ಟೇಟಸ್ಗೆ ತಕ್ಕಂತೆ ಟ್ರೀಟ್ ಕೊಡಿಸ್ಬೇಕು ಅಂದ್ರೆ ಲಕ್ಸುರಿಯಸ್ ಹೋಟೆಲ್ಗೆ ಹೋಗ್ಬೇಕಿತ್ತು. ಒಂದ್ ವೇಳೆ ಅವಳಿಗೆ ಟ್ರೀಟ್ ಇಷ್ಟ ಆಗದೆ ಇದ್ರೆ ಸಾನ್ಯಾ ಹತ್ರ ಚಾಡಿ ಹೇಳ್ತಾಳೆ. ಇದೆಲ್ಲ ಅಂದಾಜ್ ಮಾಡಿನೇ ಸಾಮ್ರಾಟ್ ಗೋಲ್ಡನ್ ಲೋಟಸ್ಗೆ ಕರ್ಕೊಂಡು ಹೊರಟ. ಹೋಟೆಲ್ ರೀಚ್ ಆಗಿ ಕಾರ್ ಪಾರ್ಕ್ ಮಾಡ್ತಿದ್ದಂಗೆ ಸಾಮ್ರಾಟ್ ಫೋನ್ ರಿಂಗ್ ಆಯ್ತು. ಅದು ಅಕ್ರಮ್ ನಂಬರ್ ಆಗಿತ್ತು. ಹಲೋ, ಹೇಳಿ ಅಂಕಲ್. ಹಾ ಟೈಗರ್, ನಿನ್ ಕಾರ್ ನಮ್ ಹೋಟೆಲ್ ಒಳಗಡೆ ಬಂದಿದ್ ನೋಡ್ದೆ, ಏನ್ ವಿಷಯ? ನನ್ ಜೊತೆ ಮಾತಾಡೋದಿತ್ತಾ? ಇಲ್ಲ ಅಂಕಲ್, ನನ್ ಫ್ರೆಂಡ್ ಜೊತೆ ಲಂಚಕ್ ಬಂದಿದ್ದೀನಿ. ಸರಿ, ಹಾಗಾದ್ರೆ ನನ್ VIP card ಕೊಡ್ತೀನಿ, ಮೇಲ್ಗಡೆ ಆಫೀಸಿಗೆ ಬರೋದಕ್ಕಾಗತ್ತಾ? ನಾನ್ ಬಂದ್ರೆ ಸುಮ್ನೆ ನಿನ್ ಮೇಲೆ ಎಲ್ರೂ ಅಟೆನ್ಷನ್ ಹೋಗುತ್ತೆ. ಹಾ ಅಂಕಲ್, ಬರ್ತೀನಿ. ಸಾಮ್ರಾಟ್ ಕಾಲ್ ಕಟ್ ಮಾಡಿ ಚೈತ್ರಾಲಿ ಜೊತೆ ಒಳಗ್ ಬಂದ. ಒಂದ್ 5 ನಿಮಿಷ ಇಲ್ಲೇ ಕೂತಿರೋ, ಬರ್ತೀನಿ ಅಂತ ಹೇಳಿ ಚೈತ್ರಾಲಿ ಮಾತಾಡೋದಕ್ಕೂ ಮುಂಚೆನೆ ಸಾಮ್ರಾಟ್ ಫಸ್ಟ್ ಫ್ಲೋರ್ ಕಡೆ ಹೊರಟ. ಚೈತ್ರಾಲಿ ಅವನನ್ನ ಡೀಪ್ ಆಗಿ ಅಬ್ಸರ್ವ್ ಮಾಡ್ತಾನೆ. ಇದು ಅಕ್ರಮ್ ಹೋಟೆಲ್ ಅಲ್ವಾ? ಫಸ್ಟ್ ಫ್ಲೋರ್ನಲ್ಲಿ ಅವ್ರ ಆಫೀಸ್ ಇರೋದು. ಬಟ್ ಸಾಮ್ರಾಟ್ ಯಾಕೆ ಆ ಕಡೆ ಹೋಗ್ತಾ ಇದ್ದಾನೆ? ಆಗ್ಲೇ ಅವನಿಗೆ ಫೋನ್ ಮಾಡಿದ್ಯಾರು? ನಿಜವಾಗ್ಲೂ ಆ ಕಾರ್ ಅವನ್ ಬಾಸ್ತೇನಾ? ಯಾಕೋ ಎಲ್ಲ ಡೌಟ್ ಹೊಡಿತಿದ್ಯಲ್ಲ. ನಾನ್ ಫಸ್ಟ್ ಫ್ಲೋರಿಗೆ ಹೋದ್ರೆ ಏನಾದ್ರೂ ಕ್ಲಾರಿಟಿ ಸಿಗ್ಬಹುದಾ ಅಂತ ಯೋಚಿಸೋದಕ್ ಶುರು ಮಾಡಿದ್ಲು. ಹಾಗಿದ್ರೆ ಚೈತ್ರಾಲಿನೂ ಅಕ್ರಮ್ ಆಫೀಸ್ ರೂಮ್ಗೆ ಹೋಗ್ಬಿಡ್ತಾಳ? ಸಾಮ್ರಾಟ್ ರಿಯಲ್ ಐಡೆಂಟಿಟಿನ ಕಂಡ್ಹಿಡಿತಾಳ? ಅಷ್ಟಕ್ಕೂ ಚೈತ್ರಾಲಿ ಇಂಟೆನ್ಷನ್ ಏನು? ಸಾಮ್ರಾಟ್ ಹಿಂದೆ ಯಾಕೆ ಸುತ್ತುತ್ತಿದ್ದಾಳೆ? ಸಾಮ್ರಾಟ್ ಭೂಗತ ಲೋಕದ ದೊರೆಯಾಗೋದ್ ಯಾವಾಗ? ಇದನ್ನೆಲ್ಲ ತಿಳ್ಕೊಳ್ಳೋದಕ್ಕೆ ತಪ್ಪದೆ ಕೇಳಿ Tiger Returns, only on Pocket FM.
ಈಗ ನೀವು Pocket FM ನಲ್ಲಿರೋ ಎಲ್ಲಾ ಶೋಗಳನ್ನ ಈಸಿಯಾಗಿ ಕೇಳಬಹುದು. ಈಗಲೇ ಡೌನ್ಲೋಡ್ ಮಾಡಿ Pocket FM ಮತ್ತು ಕೇಳಿ ದೇಶ ವಿದೇಶದಲ್ಲಿ ಫೇಮಸ್ ಆಗಿರೋ tiger returns ಅನ್ನೋ ಮೈ ನವಿರೇಳಿಸೋ ಕಥೆಯನ್ನ.